ಅವನು ಇಂಡಿಪೆಂಡೆಂಟ್ ಲೈಫ್ ಬೇಕು ಅಂತೇಳಿ ಮಗ 5 ವರ್ಷ ಆಗ.
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕೆಲವರ ನಸೀಬೆ ಹಾಗೆ, ಯಾವುದನ್ನ ಹೆಚ್ಚು ಪ್ರೀತಿ ಮಾಡ್ತಾರೋ, ಅತಿಯಾಗಿ ಮೋಹಿಸ್ತಾರೋ, ಇನ್ನಿಲ್ಲದಂತೆ ಇಷ್ಟಪಡ್ತಾರೋ, ಕಟ್ಟ ಕಡೆಯವರೆಗೂ ನಮ್ಮ ಜೊತೆಗೆ ಇರಬೇಕು ಅಂದ್ಕೊಂಡಿರ್ತಾರೋ ಅದು ಕೈಗೆಟ್ಕೋದೇ ಇಲ್ಲ. ಅದು ವಸ್ತುವೇ ಆಗಲಿ ಮನುಷ್ಯರೇ ಆಗಲಿ, ಕಾಡಿಸಿ ಪೀಡಿಸಿ ನಿರಾಸೆಯನ್ನಷ್ಟೇ ಉಳಿಸುತ್ತೆ. ಕೊನೆವರೆಗೂ ಕೂಡ ಮನಸ್ಸಿಗಾದ ಗಾಯದ ನೋವು ಬಹಳ ಆಳವಾಗಿರುತ್ತೆ. ಇದಕ್ಕೆ ಶ್ರೀಧರ್ ಹಂಚಿಕೊಂಡ ತಮ್ಮ ಬದುಕಿನ ಮನಕಲುಕುವ ಕತೆ ಮತ್ತೊಂದು ಎಕ್ಸಾಂಪಲ್. ನಟ ಶ್ರೀಧರ್ ಕನ್ನಡದ ಕಿರುತೆರೆಯ ಖ್ಯಾತ ಕಲಾವಿದ. ಕಳೆದ ಕೆಲ ದಿನಗಳಿಂದ ತೀವ್ರ ಅನಾರೋಗ್ಯಕ್ಕೀಡಾಗಿ ನರಳ್ತಾ ಇರುವ ಶ್ರೀಧರ್ ಬೆಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಗುರುತು ಸಿಗದಷ್ಟು ಬದಲಾಗಿದ್ದಾರೆ. ಆರ್ಥಿಕ ಸಹಾಯಕ್ಕಾಗಿ ಮನವಿಯನ್ನು ಕೂಡ ಮಾಡಿದ್ದಾರೆ. ಹೀಗಾಗಿಯೇ ಶ್ರೀಧರ್ ಅವರ ಅನಾರೋಗ್ಯದ ಕುರಿತು ಕಮಲಿ ಖ್ಯಾತಿಯ ನಟಿ ಅಂಕಿತಾ ಮಾಹಿತಿ ಹಂಚಿಕೊಂಡಿದ್ದು, ವಿಡಿಯೋ ಮೂಲಕ ಸಹಾಯ ಮಾಡುವಂತೆ ಮನವಿ ಮಾಡಿಕೊಂಡಿದ್ದಾರೆ. ಒಂದಿಷ್ಟು ಸಹ ಕಲಾವಿದರು ಆಸ್ಪತ್ರೆಗೆ ಹೋಗಿ ಶ್ರೀಧರ್ಗೆ ಧೈರ್ಯ ತುಂಬೋ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಇವರೆಲ್ಲರ ಮನವಿಗೆ ಜನಸಾಮಾನ್ಯರಿಂದ ಹಿಡಿದು ಕಿರುತೆರೆಯ ಬಹಳಷ್ಟು ಕಲಾವಿದರಿಂದ ಸ್ಪಂದನೆ ಸಿಗ್ತಾ ಇದೆ. ಇದೆಲ್ಲದರ ಮಧ್ಯೆ ಶ್ರೀಧರ್ ತಮ್ಮ ವೈಯಕ್ತಿಕ ಬದುಕಿನ ಕೆಲ ಖಾಸಗಿ ಪುಟಗಳನ್ನು ತಿರುವಿ ಹಾಕಿದ್ದಾರೆ. ಮೋಸ ಮಾಡಿ ಹೋದ ತಮ್ಮ ಹೆಂಡತಿಯ ಬಗ್ಗೆ ಕಣ್ಣೀರಿಡುತ್ತಾ ಮಾತನಾಡಿದ್ದಾರೆ. ಆತ್ಮಿಕರೇ, ಇವತ್ತು ನಟ ಶ್ರೀಧರ್ ಏಕಾಂಗಿ, ಅಮ್ಮನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ. ಇಷ್ಟು ದಿನ ಒಬ್ಬಂಟಿಯಾಗಿ ಜೀವನ ಸಾಗಿಸ್ತಾ ಇದ್ರು. ಯಾಕಂದ್ರೆ ಶ್ರೀಧರ್ ತಾಯಿ ಇವರ ಜೊತೆ ಇರಲಿಲ್ಲ. ಊರಲ್ಲಿ ತಾವೊಬ್ಬರೇ ಜೀವನ ಸಾಗಿಸ್ತಾ ಇದ್ರು. ಯಾವಾಗ ಮಗನ ಪರಿಸ್ಥಿತಿ ತೀರಾ ಹದಗೆಟ್ಟಿದೆ ಅನ್ನೋದು ಗೊತ್ತಾಯ್ತು, ಓಡೋಡಿ ಬಂದಿದ್ದಾರೆ. ಶ್ರೀಧರ್ ಅವರು ತಮ್ಮ ಪತ್ನಿ ಬಗ್ಗೆ ಹೇಳೋದಿಕ್ಕೂ ಮೊದಲು ಇವರಿಗೆ ಮದುವೆ ಆಗಿತ್ತು ಅನ್ನೋದು ಬಹಳಷ್ಟು ಮಂದಿಗೆ ಗೊತ್ತೇ ಇರಲಿಲ್ಲ. ಈಗ ಪತ್ನಿ ಮಾಡಿದ ಮಹಾ ಮೋಸದ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನಾನು ಮೊದಲು ಏಕಾಂಗಿಯಾಗಿರ್ಲಿಲ್ಲ, ನನಗೆ ಮದುವೆ ಆಗಿತ್ತು. 11 ವರ್ಷ ಗಂಡ ಹೆಂಡತಿ ಸಂಸಾರ ಮಾಡಿದ್ವು. 5 ವರ್ಷದ ಮಗ ಕೂಡ ನನಗಿದ್ದಾನೆ. ಆದ್ರೆ ನನ್ನ ಹೆಂಡತಿಗೆ ಇಂಡಿಪೆಂಡೆಂಟ್ ಲೈಫ್ ಬೇಕಿತ್ತು. ಹೀಗಾಗಿ ಮಗನಿಗೆ 5 ವರ್ಷ ಆಗೋದನ್ನೇ ಕಾಯ್ತಾ ಇದ್ದ ಆಕೆ. ಹೀಗೆ ಒಂದಿನ ನಾನು ಬೆಳಿಗ್ಗೆ ಚಿತ್ರೀಕರಣಕ್ಕೆ ತೆರಳಿದಾಗ ನನ್ನ ಮನೆಯಲ್ಲಿರೋ ಗ್ಯಾಸ್ ಸ್ಟವ್ ಕೂಡ ಬಿಡದೆ ನನ್ನ ಮಗನನ್ನ ಕರ್ಕೊಂಡು ಹೋಗಿ ಎತ್ಕೊಂಡು ಓಡಿ ಹೋದ್ಲು. ನನ್ನ ದುಡ್ಡನ್ನೆಲ್ಲ ತೆಗೆದುಕೊಂಡು ಆ ದುಡ್ಡಲ್ಲಿ ಜಾಗ ಖರೀದಿ ಮಾಡಿ ನಿನ್ನ ಹೆಸರಿಗೆ ಮಾಡಿಸ್ತೀನಿ ಅಂತ ಹೇಳಿ ಎಲ್ಲ ಅವರ ಅಪ್ಪನ ಹೆಸರಿಗೆ ಮಾಡಿಸಿದ್ಲು. ಆತ್ಮೀಯರೇ, ಅದು ಕೊರೋನಾ ತಾಂಡವವಾಡ್ತಾ ಇದ್ದ ಟೈಮ್. ಕರೋನಾದಿಂದಾಗಿ ಶಾಲೆಗಳೆಲ್ಲ ಬಂದಾಗಿದ್ವು. ಮೊಬೈಲ್ನಲ್ಲೇ ಆನ್ಲೈನ್ ಕ್ಲಾಸ್ ನಡೀತಾ ಇದ್ವು. ಹೀಗಾಗಿ ನನ್ನ ಮಗ ಆನ್ಲೈನ್ ಪಾಠ ಕೇಳ್ತಾ ಇದ್ದ. ನಮ್ಮ ಸಂಸಾರ ನಡೀಬೇಕು ಅಂದರೆ ನಾನು ಹೊರಗೆ ಹೋಗಿ ದುಡಿಲೇಬೇಕಿತ್ತು.
ಮಗ ಬೇರೆ ನನ್ನ ಮೊಬೈಲ್ ಯೂಸ್ ಮಾಡ್ತಾ ಇದ್ದ, ಹೀಗಾಗಿ ನಿನ್ನ ಮೊಬೈಲ್ ನನಗೆ ಕೊಡು, ಹೊರಗಡೆ ಹೋಗಬೇಕು ಅಂತ ಹೆಂಡತಿಯನ್ನ ಕೇಳ್ತಾ ಇದ್ದಂತೆ ರಣಚಂಡಿಯಾಗೋದಕ್ಕೆ ಶುರುವಾದ್ಲು. ಮಗನ ವಿದ್ಯಾಭ್ಯಾಸ ಹಾಳಾಗಿ ಹೋಗ್ಲಿ, ನಿಮ್ಮ ಮೊಬೈಲ್ನ ನೀವು ತಗೊಂಡು ಹೋಗಿ, ಯಾವುದೇ ಕಾರಣಕ್ಕೂ ನಾನು ನನ್ನ ಮೊಬೈಲ್ ಕೊಡಲ್ಲ ಅಂತ ಗಂಡನ ವಿರುದ್ಧವೇ ತಿರುಗಿ ಬಿದ್ದಿದ್ಲು. ಆ ದಿನವೇ ಗಂಡ ಹೆಂಡತಿ ಮಧ್ಯೆ ದೊಡ್ಡ ಜಗಳ ಆಗಿತ್ತು. ಮಗನ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ, ಅವನ ವಿದ್ಯಾಭ್ಯಾಸ ಹಾಳಾಗಿ ಹೋದ್ರೂ ಪರವಾಗಿಲ್ಲ ಅಂತಾರೆ ಅಂದ್ರೆ ಏನ್ ಹೇಳಬೇಕು? ಆತ್ಮೀಯರೇ, ಗಂಡ ಹೆಂಡತಿ ಮಧ್ಯೆ ಯಾವುದೂ ಸರಿ ಇರಲಿಲ್ಲ. ಕೊನೆ ಕೊನೆಗೆ ಹೆಂಡತಿ ರೀತಿ ನಡೆದುಕೊಳ್ತಾನೆ ಇರಲಿಲ್ಲ. ಹೀಗಾಗಿ ನಟ ಶ್ರೀಧರ್ಗೆ ನನ್ನ ಹೆಂಡತಿ ಒಂದಲ್ಲ ಒಂದಿನ ನನ್ನನ್ನು ಬಿಟ್ಟು ಹೋಗ್ತಾಳೆ ಅನ್ನೋದು ಮೊದಲೇ ಗೊತ್ತಾಗಿ ಹೋಗಿತ್ತು. ಯಾಕಂದ್ರೆ ಆಗಾಗ ಇದನ್ನ ಹೇಳ್ತಾನೆ ಇರ್ತಾ ಇದ್ರಂತೆ, ನಾನ್ ನಿಮ್ಮನ್ನ ಬಿಟ್ಟು ನನ್ನ ಬದುಕು ನೋಡ್ಕೋತೀನಿ ಅಂತ. ಆತ್ಮೀಯರೇ, ಹೆಂಡತಿ ಮನೆ ಬಿಟ್ಟು ಹೋಗ್ತೀನಿ ಅಂದಾಗ್ಲೇ ಶ್ರೀಧರ್ ಅಷ್ಟು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ಯಾಕಂದ್ರೆ ಶ್ರೀಧರ್ ತಮ್ಮ ಹೆಂಡತಿಯನ್ನ ತುಂಬಾ ಇಷ್ಟಪಟ್ಟು ಮದುವೆ ಆಗಿದ್ರು. ಆದ್ರೆ ಇವರ ಅತಿಯಾದ ಪ್ರೀತಿಗೆ ಹೆಂಡತಿ ಯಾವತ್ತೂ ಸರಿ ಹೊಂದಲೇ ಇಲ್ಲ. ಹಿಂದೆ ಮುಂದೆ ಯಾರೂ ಇಲ್ಲದ ಗಂಡನಿಗೆ ಹೆಂಡತಿಯೇ ಸರ್ವಸ್ವ ಆಗಬೇಕಿತ್ತು. ಆದ್ರೆ ಶ್ರೀಧರ್ ಪತ್ನಿ ನಡು ನೀರಲ್ಲಿ ಕೈಕೊಟ್ಟು ಹೋದ್ಲು. ಇನ್ನೊಂದು ವಿಷಯ ಹೇಳಬೇಕು, ನಟ ಶ್ರೀಧರ್ ತಾವು ಮದುವೆ ಆಗೋ ಟೈಮ್ನಲ್ಲಿ ತುಂಬಾ ಬ್ಯುಸಿಯಾಗಿದ್ರು. ಸಿಕ್ಕಾಪಟ್ಟೆ ಅವಕಾಶ ಇತ್ತು, ಒಂದೇ ಒಂದು ದಿನವೂ ಸುಮ್ಮನೆ ಕೂತಿರ್ಲಿಲ್ಲ. ಹೀಗಾಗಿ ಒಳ್ಳೆ ಸಂಪಾದನೆ ಕೂಡ ಇತ್ತು. ಯಾವತ್ತೂ ಕೂಡ ಹಣ ವ್ಯರ್ಥ ಮಾಡಿದವರಲ್ಲ, ದುಡಿದ ಹಣವನ್ನ ಮುಂದಿನ ಬದುಕಿಗೆ ಆಗುತ್ತೆ ಅಂತ ಕೂಡಿಟ್ಟಿದ್ರು. ಆದ್ರೆ ಆ ಹಣವನ್ನೆಲ್ಲ ಹೆಂಡತಿ ಕದ್ದು ತೆಗೆದುಕೊಂಡು ಹೋದ್ಲು. ಹೆಂಡತಿ ಮಗ ಬಿಟ್ಟೋದ ನೋವು ತುಂಬಾನೇ ಕಾಡೋದಕ್ಕೆ ಶುರುವಾಗಿತ್ತು. ಆದ್ರೆ ಜೀವನ ನಡೆಸಬೇಕಲ್ವಾ ಅಂತ ಮತ್ತೆ ಕಮ್ಬ್ಯಾಕ್ ಮಾಡಿದೆ. ಆದ್ರೆ ಇತ್ತೀಚೆಗೆ ನನಗೆ ಆರೋಗ್ಯ ಕೈಕೊಡೋದಕ್ಕೆ ಶುರುವಾಯಿತು. ಆಯುರ್ವೇದದ ಮೊರೆ ಹೋಗ್ತಾ ಇದ್ದಂತೆ ಮತ್ತಷ್ಟು ಹದಗೆಡ್ತು. ಆಗ ನನ್ನ ಜೊತೆ ನಿಂತವರು ನನ್ನ ಸಹ ಕಲಾವಿದರೆ. ಕಷ್ಟ ಅಂದಾಗ ಸ್ನೇಹಿತರೊಬ್ಬರಿಗೆ ಒಂದಿಷ್ಟು ಹಣ ಸಾಲವಾಗಿ ಕೊಟ್ಟಿದ್ರಂತೆ. ಆ ಹಣವನ್ನು ಕೊಡದೆ ಗೆಳೆಯ ಅನ್ಸ್ಕೊಂಡವ ಕೈ ಕೊಟ್ಟು ಹೋದ. ಅವನಂತೆ ನನ್ನ ಹೆಂಡತಿಯು ಮೋಸ ಮಾಡು ಹೋದ್ಲು. ಜೀವನದಲ್ಲಿ ತುಂಬಾ ನೊಂದಿದ್ದೇನೆ, ಕಲಾವಿದ ಆಗಬೇಕು, ಜೀವನದಲ್ಲಿ ಚೆನ್ನಾಗಿ ಬದುಕಬೇಕು ಅಂತ 20 ವರ್ಷಕ್ಕೆ ಮನೆ ಬಿಟ್ಟು ಬಂದೆ. ನನಗೆ ಒಂದೇ ಒಂದು ದುರಾಭ್ಯಾಸ ಇಲ್ಲ. ಹಲವು ತಿಂಗಳಿಂದ ಮನೆ ಬಾಡಿಗೆಯನ್ನು ಕಟ್ಟಿಲ್ಲ. ನಟನೆಯ ಜೊತೆ ಜೊತೆಗೆ ಇಡ್ಲಿ ದೋಸೆ ವಡೆ ಮಾರ್ತಾ ಇದ್ದೆ ಅಂತ ಕಣ್ಣೀರಿಟ್ಟಿದ್ದಾರೆ. ಆತ್ಮಿಕರೆ, ನಟ ಶ್ರೀಧರ್ ಯಾರಿಗೂ ಮೋಸ ಮಾಡಿದವರಲ್ಲ, ಯಾರಿಗೂ ಅನ್ಯಾಯ ಬಯಸಿದವರಲ್ಲ. ಆದ್ರೆ ಇವರ ಜೊತೆಗಿದ್ದವರೇ ಬದುಕನ್ನ ಸರ್ವನಾಶ ಮಾಡಿ ಹೋದ್ರು. ಬದುಕಿನುದ್ದಕ್ಕೂ ಬರೀ ನೋವುಗಳನ್ನೇ ಕಂಡಿರೋ ಶ್ರೀಧರ್ ಆದಷ್ಟು ಬೇಗ ಗುಣಮುಖರಾಗ್ಲಿ, ಮುಂದಿನ ದಿನಗಳಲ್ಲಿ ಉತ್ತಮ ಬದುಕು ಸಿಗಲಿ. ಆತ್ಮಿಕರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.